ಎಲ್ರಿಗೂ ನಮಸ್ಕಾರ. ಗ್ರಾಮಸ್ಥರು ಇವತ್ತು ಒಂಬತ್ತು ದಿವಸದಿಂದ ನಮ್ಮ ಎಲ್ಲಾ ಊರಿನ ಗ್ರಾಮಸ್ಥರು ಎಲ್ಲ ಹೆಣ್ಮಕ್ಳೆಲ್ಲ ಊರಾಗ ಒಗ್ಗಟ್ಟಾಗಿ ಇವತ್ತಿಗೆ ಒಂಬತ್ತು ದಿವಸದಿಂದ ಮಳೆ ಇರ್ಲಿಲ್ಲ. ಅವತ್ತು ಮಳೆ ಮಾಡಿದಾಗ ಮಳೆ ಇರ್ಲಿಲ್ಲ. ಇವತ್ತು ಎಷ್ಟೋ ಸಮಾಧಾನಕರವಾದಂತ ಒಂದು ಗ್ರಾಮದಾಗ ವಾತಾವರಣ ಮಳೆರಾಯ ಬಂದು ನಮಗೆ ಕರುಣಿಸಿದಾನೆ. ಇದೇ ಮಳೆ ಇನ್ನೂ ಹೆಚ್ಚಿನದಾಗಿ ಬಂದು ಆ ಜನ ನಮ್ಗೆ ದನ ಕರುಗಳಿಗೆ ಕುಡಿಯೋ ನೀರಿಗೂ ಎಲ್ಲರಿಗೂ ಕೆರೆ ಕುಂಟೆ ತುಂಬಿ ಮತ್ತೆ ಇನ್ನೊಂದ್ಸರಿ ಇದೇ ಜನ, ಇದೇ ಗ್ರಾಮಸ್ಥರು, ಇದೇ ಮಳೆ ಮಾಡಿರೋ ಜನದ ಹತ್ರ ಮತ್ತೆ ಇನ್ನೊಂದ್ಸರಿ ಪೂಜೆ ಮಾಡಿಸ್ಕೊಂಬ್ಲಿ ಅಂತ ಹೇಳಿ ಈ ಸಂದರ್ಭದಾಗೆ ನಾನು ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಎಲ್ಲರ ಜನಾಂಗದ ಪರವಾಗಿ, ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಾನಾದ್ರೂ ದೇವರಲ್ಲಿ ಬೇಡ್ಕೊಂತಿದೀನಿ. ಆ ದುರ್ಗಮ್ಮ ತಾಯಿ ಮಳೆರಾಯ ಇವತ್ತು ನಮ್ಮೂರಿಗೆ ಆ ಅವತ್ತು ಒಂಬತ್ ದಿವಸ ಇದ್ದಿದ್ದು ಮಳೆಗೂ ಇವತ್ತು ಎಷ್ಟೋ ಖುಷಿ ತಂದ್ಕೊಟ್ಟೈತೆ. ಮುಂದೆ ಇದೇ ರೀತಿ ನಮಗೆ ಮಳೆ ಬಂದು ಕೆರೆ ಕುಂಟೆ ತುಂಬಿ ಕೋಡಿ ಬೀಳ್ಲಿ ಅಂತ ಹೇಳಿ ಈ ಟೈಮಲ್ಲಿ ನಾವು ಹಾರೈಸ್ತೀವಿ.
ಇವತ್ತು ಕಾಮನಹಳ್ಳಿ ಗ್ರಾಮದಲ್ಲಿ ನಾವು ಮಳೆರಾಯನ್ನು ಮಾಡಿರ್ತೇವೆ. ಅದರ ಜೊತೆಗೆ ಜೂನ್ ಹತ್ತು ಬಂದಂತ ಮಳೆ ನಮಗೆ ಒಂದೂವರೆ ತಿಂಗಳು ಎರಡು ತಿಂಗಳು ಮಳೆ ಇರಲಿಲ್ಲ. ವರುಣನ ಕೃಪೆ ನಮಗೆ, ನಾವು ಮಳೆರಾಯನ್ ಮಾಡಿದ ಮೇಲೆ ಎರಡು ಮೂರು ಸಾರಿ ಒಳ್ಳೆ ಮಳೆ ಆಗಿದೆ. ಮೇಲಾಗಿ ಮಳೆರಾಯನ ಕೃಪೆ ಎಲ್ಲಾ ಜೀವರಾಶಿಗಳಿಗೂ ಬಹಳ ಅತ್ಯುತ್ತಮವಾಗಿ ಬೇಕೇ ಬೇಕು. ಯಾಕೆಂದ್ರೆ ನೀರು ಅಂದ್ರೆ ಇವತ್ತು ನಮಗೆಲ್ಲ ಜೀವ. ಯಾಕೆಂದ್ರೆ ನೀರಿನಿಂದಲೇ ಎಲ್ಲ ಒಂದು. ಆದ ಕಾರಣ ನಮ್ಮ ಮಳೆರಾಯನ್ನ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಪ್ರತಿಯೊಬ್ಬರೂ ಸಹಕರಿಸಿ ಮಳೆರಾಯನ್ನ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಉತ್ತಮವಾದಂತ ಮಳೆ ಆಗಿದೆ. ಆದ ಕಾರಣ ಇವತ್ತು ನಾವೆಲ್ಲ ಗ್ರಾಮಸ್ಥರು ಪ್ರತಿಯೊಂದು ಜನಾಂಗವೂ ಸೇರಿ ಎಲ್ಲಾ ಜನಾಂಗದವರು ಸೇರಿ ಇವತ್ತು ಹರ್ಸೇವೆಯನ್ನು ಮಾಡುತ್ತಿದ್ದೇವೆ. ಅದ್ದೂರಿಯಾಗಿ ಬಹಳ ಅತ್ಯುತ್ತಮವಾಗಿ ಯಶಸ್ವಿಯಾಗಿ ಯುವಕರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಪ್ರತಿಯೊಂದು ಜನಾಂಗವೂ ಸಮೇತ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಹರ್ಸೇವೆಯನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ. ಆ ವರುಣನ ಕೃಪೆ ಸದಾ ಇದೇ ರೀತಿ ಇರ್ಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಡ್ತೀವಿ. ಯಾಕೆಂದ್ರೆ ಸಕಲ ಜೀವರಾಶಿಗಳಿಗೂ ನೀರು ಬಹಳ ಅತ್ಯುತ್ತಮ. ಯಾಕೆಂದ್ರೆ ಇವತ್ತು ಪ್ರತಿಯೊಂದು ಒಂದು ವ್ಯವಸಾಯಕ್ಕಾಗಿರ್ಬೋದು, ಒಂದು ಕುಡಿಯ ನೀರಿಗಾಗಿರ್ಬೋದು, ಒಂದು ಜೀವರಾಶಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಇವತ್ತು ನೀರು ಬಹಳ ಅತ್ಯುತ್ತಮವಾದಂತ ಒಂದು ಅಮೂಲ್ಯವಾದ ವಸ್ತು. ಹಂಗಾಗಿ ನಮಗೆ ಏನು ಹೋದ ಭಾನುವಾರ ನಾವು ಮಳೆರಾಯ ಸ್ಟಾರ್ಟ್ ಮಾಡಿರೋ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಎಲ್ಲಾ ನಮ್ಮ ಗ್ರಾಮದ ಹೆಣ್ಣುಮಕ್ಕಳು, ಆ ಎಂತದ ಶಿವಮ್ಮ, ಶಿವಮ್ಮ, ಸಿದ್ದಜ್ಜಿ, ನಾಗಮ್ಮ, ಇನ್ನ ಅನೇಕ ಮಹಿಳೆಯರು ಇವತ್ತು ಪ್ರತಿಯೊಂದು ಮನೆಗೂ ಹೋಗಿ ಮಳೆರಾಯನ್ನ ಹೊತ್ಕೊಂಡು ಹೋಗಿ ಅವ್ರ ಮನೆಯಲ್ಲಿ ಏನ್ ಕೊಟ್ಟಿರ್ತಾರೋ ಅವ್ರು ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಅಥವಾ ಹಣದ ಸಹಾಯವಾಗಿರ್ಬೋದು, ಅಥವಾ ಒಂದು ಬೆಲ್ಲದ ಹಚ್ಚಾಗಿರ್ಬೋದು ಕೊಟ್ಟಿದ್ದಾರೆ. ಆ ಕೊಟ್ಟಿರೋ ಒಂದು ಕೃಪೆಯಿಂದಲೇ ಇವತ್ತು ನಾವು ಇಷ್ಟು ಅದ್ದೂರಿಯಾಗಿ ಆಚರಿಸಕ್ಕೆ ಒಂದು ಮೂಲ ಕಾರಣ ಆಯ್ತು. ಅದ್ರ ಜೊತೆಗೆ ನಮ್ಗೆ ವರುಣನ ಕೃಪೆ ಸಹ ಇವತ್ತು ಎರಡು ದಿವಸ ಒಳ್ಳೆ ಮಳೆ ಆಗಿದೆ ನಮ್ಗೆ. ಆ ಭಗವಂತನ ಕೃಪೆ ನಮ್ಗೆ, ಈ ವರುಣನ ಕೃಪೆ ಯಾವತ್ತು ಇದೇ ರೀತಿ ಇರ್ಲಿ ಅಂತ ಆ ವರುಣರಾಯನಲ್ಲಿ ಬೇಡ್ಕೊಳ್ಕೊಂತೀವಿ ಕಾಮಗನಹಳ್ಳಿ ಗ್ರಾಮಸ್ಥರ ಪರವಾಗಿ.
ನೀನಕ್ಕ ಬರ್ಲ ಬರ್ರ. ಏ ಬರ್ರಕ್ಕುವೆ.
ಯಾರು ಊಟ ಮಾಡಬೇಡ್ರಿ, ದಯವಿಟ್ಟು ಯಾರು ಊಟ ಮಾಡಬೇಡ್ರಿ.
ಏ ಆಲ ಉಂಡವ್ರು ಉಂಡವ್ರು ಹೇಳು.
<laughs>